ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿರ್ತಿದ್ರು. ಇಲ್ಲಿರ್ತಕ್ಕಂಥ ಏಳೆಂಟು ಜನರಿಂದ ಮಂತ್ರಿ ಆಗ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿದ್ರು. ಯಾರಿಗೆ? ಮುದ್ದು ಗಂಗಾಧರ್ ಅಂತ, ಅವರು ಕೂಡ ನಮ್ಮ ಸ್ನೇಹಿತರೆ. ಇವರೆಲ್ಲ ಹಠ ಮಾಡಿ ನಮ್ಮ ಆದಿನಾರಾಯಣ ಕೊಡಿಸ್ಬೇಕು ಅಂತ ಬಂದ್ರು. ಅದೇ ರೀತಿ ಕೊತ್ತೂರು ಮಂಜುನಾಥ್ ಅವರು ಕೂಡ ನಮ್ಮ ಲೀಡರ್ಸ್ ಏನ್ ಹೇಳಿದ್ರೆ ಅದು ನೀವು ಮಾಡಿದ್ರೆ ನಾನು ಕೋಲಾರದಲ್ಲಿ ಅರ್ಜಿ ಹಾಕ್ತೀನಿ, ಇಲ್ಲ ಹಾಕೋದಿಲ್ಲ ಅಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರು. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡು ಹೊರಟೋಗ್ಬಿಟ್ರು. ನಾನು ಮತ್ತು ಸುಧಾಕರ್ ಅವರು ನಮ್ಮ ಏಳೆಂಟು ಜನ ಮುಖಂಡರು ಮುಳಬಾಗಿಲಿಂದ ಬಂದಿದ್ರು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅವನ 12 ಇಡೀ ರಾತ್ರಿ ನಿದ್ದೆನೆ ಮಾಡಿಲ್ಲ. ಇವ್ರು ನಮ್ಮ ಮೇಲೆ, ಶಂಕರಣ್ಣ ನನ್ನ ಮೇಲೆ ಗಲಾಟೆನೆ ಬಂದ್ಬಿಟ್ರು ಆರಾಧ್ಯ ಹೋಟ್ಲಲ್ಲಿ. ನನಗೂ ಅವ್ರಿಗೆ ದೊಡ್ಡ ಗಲಾಟೆನೆ ಆಗೋಯ್ತು. ಕದಮನ ಅವತ್ತು ಟಿಕೆಟ್ ಬದಲಾವಣೆ ಮಾಡಿ ಆದಿನಾರಾಯಣ ಅವ್ರು ತಂದ್ರು. ಅವರಲ್ಲಿ ಗೆಲ್ಸಿದಿದ್ರೆ ಅವ್ರು ಮಂತ್ರಿ ಆಗ್ತಿದ್ರು. ಅದನ್ನ ನಮ್ಮ ಖರ್ಗೆ ಸಾಹೇಬರು ರೌಂಡ್ ಮಾರ್ಕ್ ಮಾಡಿದ್ರು. ನಾನ್ ಕೊಟ್ಟಿದ್ದ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು. ಈ ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ನಾನ್ ಕೊಟ್ಟಂತ ಟಿಕೆಟ್ ಅನ್ನ ಹಠ ಹಿಡಿದು ಬದಲಾವಣೆ ಮಾಡಿದ್ದಾರೆ. ಅದನ್ನ ರೌಂಡ್ ಮಾರ್ಕ್. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಲಿಸ್ಟ್ ಅಲ್ಲಿ, DK Shivakumar list ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರು ಹೆಸರು ಮಂತ್ರಿ ಮಾಡ್ಬೇಕು ಅಂತ. ಇದು ಯಾರಿಂದ ಆಯ್ತು? ನಿಮ್ಮಿಂದ ಆಯ್ತು. ಇವತ್ತು ಅವ್ರಿಗೆ ಗೌರವ ಸಲ್ಲಬೇಕಾದ್ರೆ ಅವ್ರಿಗೆ.